ಹೆಲೋ ಎವ್ರಿವನ್, 19ನೇ ಪ್ರಶ್ನೆಯನ್ನ ನೋಡೋಣ. ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಮರಳು ಕಾಗದದಿಂದ ಏಕೆ ಸ್ವಚ್ಛಗೊಳಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಏನಾಗಿರತ್ತೆ, ಯಾವಾಗ ಮೆಗ್ನೀಷಿಯಂ ವಾತಾವರಣದಲ್ಲಿ ಹಾಗೆ ಬಿಡ್ತೀವೋ, ಅಂದ್ರೆ ನಾವು ಅದನ್ನ ಗಾಳಿಯ ಜೊತೆಗೆ ಹಾಗೆ ಓಪನ್ ಆಗಿ ಇಟ್ಟಾಗ ಏನಾಗತ್ತೆ, ಮೆಗ್ನೀಷಿಯಂ ಇರೋದು ಗಾಳಿಯಲ್ಲಿರುವಂತಹ ಆಕ್ಸಿಜನ್ನ ಜೊತೆಗೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಆಗಿರತ್ತೆ, ಹೌದಾ? ಮತ್ತೆ ಈ ಆಕ್ಸೈಡ್ನ ಪದರ ಮೆಗ್ನೀಷಿಯಂ ಅನ್ನ ಕವರ್ ಮಾಡಿರೋದಕ್ಕೆ ನಾವು ಮತ್ತೆ ಅದನ್ನ ಗಾಳಿಯಲ್ಲಿ ಉರಿಸ್ಬೇಕು ಅಂತಂದಾಗ ಅಲ್ಲಿ ಕ್ರಿಯೆ ನಿಧಾನ ಆಗೋಗ್ಬಿಡತ್ತೆ. ಯಾಕಂದ್ರೆ ಆಕ್ಸೈಡ್ನ ಒಂದು ಪದರ ಇರತ್ತೆ, ಅಲ್ಲಿ ಒಂದು ಲೇಯರ್ ಇರತ್ತೆ. ಅದೇನ್ ಮಾಡತ್ತೆ, ಕ್ರಿಯೆ ಫಾಸ್ಟ್ ಆಗಿ ಆಗದಂತೆ ತಡೆಯತ್ತೆ. ಅದಕ್ಕೋಸ್ಕರ ನಮ್ಗೆ ಕ್ರಿಯೆ ಬೇಗವಾಗಿ ಅಂದ್ರೆ ಒಂದು ಸ್ಪೀಡಲ್ಲಿ ಹೋಗ್ಬೇಕು, ಹೌದಾ? ಸೊ ಆ ಆಕ್ಸೈಡ್ನ ಪದರವನ್ನ ತೆಗೆದ್ರೆ ಮಾತ್ರ ನಾವು ಕ್ರಿಯೆಯನ್ನ ವೇಗವಾಗಿ ಸಾಗಿಸಬಹುದು. ಅದಕ್ಕೋಸ್ಕರ ಈ ಆಕ್ಸೈಡ್ ಪದರವನ್ನ ನಾವು ತೆಕ್ಕೊಳ್ಬೇಕಾಗತ್ತೆ. ಅದನ್ನ ತೆಗೆಯೋದಿಕ್ಕೆ ಮರಳು ಕಾಗದದಿಂದ ಸ್ವಚ್ಛಗೊಳಿಸ್ಕೊಂಡಾಗ ನಮ್ಗೆ ಮೆಗ್ನೀಷಿಯಂ ಸಿಗತ್ತೆ. ಸೊ ಏನಂತ ಬರಿಬಹುದು ಅಂದ್ರೆ, ಮೆಗ್ನೀಷಿಯಂ ಮೇಲಿನ ಆಕ್ಸೈಡ್ ಪದರವನ್ನು ಸ್ವಚ್ಛಗೊಳಿಸುವ ಸಲುವಾಗಿ ನಾವೇನ್ ಮಾಡ್ಬೇಕು, ಮರಳು ಕಾಗದದಿಂದ ಒಂದ್ಸಲ ಮೆಗ್ನೀಷಿಯಂ ಅನ್ನ ಉಜ್ಕೋಬೇಕು.